ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ pannir fried rice ನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಕಿದ್ರಂತೂ ತುಂಬ ಇಷ್ಟಪಟ್ಟು ಖಾಲಿ ಮಾಡ್ಕೊಂಬರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಮನೆಗೆ ಬಂದಾದ್ಮೇಲೂ fried rice ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ fried rice. ಯಾವ ರೀತಿ ಸಿಂಪಲಾಗಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾದ ಹೆಲ್ತಿಯಾದ food recipe ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಬೇಗನೂ ಮಾಡ್ಬೋದು. ಮಕ್ಕಳಿಗೆಲ್ಲ ಟೈಮ್ ಆಯಿತು, ನಮಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಬೇರೆ ತಿಂಡಿಗಳನ್ನ ಅಂತಂದಾಗ ತುಂಬ ಈಸಿಯಾಗಿ ಅರ್ಧ ಗಂಟೆ ಒಳಗಡೆನೇ ಮಾಡ್ಕೊಬೋದು. ಅಷ್ಟು ಬೇಗ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ. ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ ಯಾವ ರೀತಿ fried rice ನ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಬನ್ನಿ ತಡೆಯಾಕೆ ಮಾಡೋದು ನೋಡ್ಕೊಂಬರೋಣ. pannir fried rice ನ ಯಾವ ರೀತಿ ತುಂಬ ಟೇಸ್ಟಿಯಾಗಿ ಹಾಗೆ ಸಿಂಪಲ್ಲಾಗಿ ಮಾಡ್ಬೋದು ಅಂತಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. Pannir fried rice ಮಾಡೋದಕ್ಕೆ ಮೊದಲು ನಾನು ತುಪ್ಪದಲ್ಲಿ ಪನ್ನೀರನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹುರ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಒಂದು 2ರಿಂದ 3 ಟೇಬಲ್ ಸ್ಪೂನು ತುಪ್ಪನ ಸೇರಿಸ್ಕೊಬೇಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪದಲ್ಲಿ ಹುರಿದ್ಬಿಟ್ಟು ನೋಡಿ ಹಾಗೇ ತಿನ್ಬೋದು. ಪನ್ನೀರ್ನೆಲ್ಲನ ನಾವು ಹಾಗೇ ತಿನ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಮಕ್ಕಳೆಲ್ಲ ತುಂಬ ಶಕ್ತಿ ಇರೋದಿಲ್ಲ ಹಾಗೆ ಅಂತ ಎಲ್ಲ ಸುಸ್ತಾಗ್ತದೆ ಅಂತ ಹೇಳ್ತಾರಲ್ವ, ಆ ಟೈಮಲ್ಲಿ ನಾವು ಊಟ ಎಲ್ಲನ ಬಡಿಸ್ತೀವಲ್ಲ, ಆವಾಗ ಪನ್ನೀರನ್ನ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತುಪ್ಪದಲ್ಲಿ ಹುರಿದ್ಬಿಟ್ಟು ಒಂದು 2ರಿಂದ 3 ಪೀಸ್ನ ಕೊಡೋದ್ರಿಂದ ಡೈಲಿ ಶಕ್ತಿ ಎಲ್ಲ ಬರುತ್ತೆ. ಆ ರೀತಿ ತುಂಬಾ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಇದೇ ರೀತಿ ನೋಡಿ, ಇಷ್ಟು ಹುರಿದಾದ್ಮೇಲೆ ನಾವು ಹಾಗೇ ಕೊಡ್ಬೋದು ತಿನ್ನೋದಕ್ಕೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಣ್ಣದಾಗಿ ಕಟ್ ಮಾಡಿರೋಂಥ ಪನ್ನೀರನ್ನ ನಾನು ತುಪ್ಪದಲ್ಲಿ ಹುರಿದಾದ್ಮೇಲೆ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇದೇ ಬಾಣಲೀಲಿ ನಾನು fried rice ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಗೊಜ್ಜನ್ನು ಮಾಡ್ಕೊಬೇಕಲ್ವ fried rice ಗೊಜ್ಜನ್ನ, ತುಪ್ಪದಲ್ಲಿ ಹುರಿದಿರೋ ಬಾಣಲಿಲಿ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ತುಪ್ಪನೂ ಹಾಕ್ಕೊಬೋದು. ನಾನು ತುಪ್ಪ ಹಾಕಿರೋದ್ರಿಂದ, ಆಲ್ರೆಡಿ ಹಾಕಿರೋದ್ರಿಂದ ಸಾಕಂತಂದ್ಬಿಟ್ಟು ಈಗ ಒಂದೆರಡು ಟೇಬಲ್ ಸ್ಪೂನು ಎಣ್ಣೆನೇ ಹಾಕ್ಕೊಂಡು ಹುರಿದಿಟ್ಕೊತಾ ಇದ್ದೀನಿ. ಇವಾಗ ಒಂದೆರಡು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬಾಡಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಒಂದು 3 ಟೇಬಲ್ ಸ್ಪೂನು ಹಾಕ್ಕೊತಾ ಇದ್ದೀನಿ. ಬೇಕು ಅಂತಂದರೆ ನೀವು ರೆಡಿಮೇಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಯೂಸ್ ಮಾಡ್ಕೊಬೋದು. ಆದಷ್ಟು ಮನೇಲಿ ಮಾಡೋದೇ ತುಂಬ ಬೆಟರ್ ಅಂತ ನಾನು ಅಂದ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಮನೆಯಲ್ಲೇ ಮಾಡೋದು. ಇವಾಗ fried rice ಮಾಡೋದಕ್ಕೆ ಒಂದು ಸ್ವಲ್ಪ ತರಕಾರಿಗಳ್ನ ಹಾಕ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಕ್ಯಾಬೇಜು, ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಒಂದೊಂದು 100-100 ಗ್ರಾಮ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಇಷ್ಟು ಬೇಕು ಅಂತಂದರೆ ಇಷ್ಟು ಹಾಕ್ಕೊಳ್ಳಿ, ಗೊಜ್ಜು ಮಾಡ್ಕೊಳ್ಳಿ. ಯಾಕೆಂದರೆ ಗೊಜ್ಜು ಜಾಸ್ತಿ ಮಾಡಿಬಿಟ್ಟು ಎತ್ತಿಟ್ಕೊಂಡು ಆವಾಗ ಅನ್ನ ಮಾಡಿಬಿಟ್ಟು ನಾವು ಯಾವಾಗ ಬೇಕೋ ಆವಾಗ ಕಲ್ಸ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ ಗೊಜ್ಜು. ಈಗ ನಾನು ಒಂದು 10 ಜನಕ್ಕಾಗೋವಷ್ಟು ನಾನು ಇವತ್ತು fried rice ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಅಷ್ಟು ಗೊಜ್ಜು ಮಾಡ್ಕೊತಾ ಇದ್ದೀನಿ. ಏಕೆಂತಂದರೆ ಒಬ್ಬೊಬ್ಬರು ಮನೇಲಿ ಇಬ್ಬರು ಮೂವರು ಇರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಒಂದು 50-50 ಗ್ರಾಮು ತರಕಾರಿಗಳ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾನು 100 ಗ್ರಾಮ್ 150 ಗ್ರಾಮ್ ಹಾಕ್ಕೊಂಡಿದ್ದೀನಿ. ಈಗ ಈ ತರಕಾರಿ ಎಲ್ಲ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಳೋದ್ರಿಂದ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಇಲ್ಲಿರೋ ತರಕಾರಿಗಳಲ್ಲೆಲ್ಲನ.
ಆವಾಗ ಬೇಗ ಬೇಯುತ್ತೆ, ತುಂಬ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಮತ್ತು ನೋಡಿ, ಒಂದು 3 ಟೊಮೊಟೊನ ಚೆನ್ನಾಗಿ ರುಬ್ಬಿಟ್ಟು ನಾನು ಹಾಕ್ಕೊತಾ ಇದ್ದೀನಿ. ಯಾಕೆಂತಂದರೆ ಟೊಮೊಟೊ ಹಾಕಿರೋದ್ರಿಂದ ನಾನು ಟೊಮೊಟೊ ಸಾಸನ್ನು ಹಾಕೋದಿಲ್ಲ, ಆದಷ್ಟು ಪ್ಯೂರಾಗಿರಬೇಕಲ್ವ, ಹಾಗಾಗಿ ನಾನು ಆದಷ್ಟು ಸಾಸ್ಗಳನ್ನೇನೂ ಯೂಸ್ ಮಾಡೋದಿಲ್ಲ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸಲ ಟ್ರೈ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿಲ್ಲ ಅಂದರೆ ಸಾಸ್ಗಳು ಹಾಕೊಬೋದು. ನಾನು ಇಲ್ಲಿ ಹಾಕಿರೋ ತರಕಾರಿಗಳೆಲ್ಲ ಅರ್ಧ ಬೆಂದಿದೆ. ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಹಾಕ್ಕೊತಾ ಇಲ್ಲ, ಪುಡಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಥರ ಗೊಜ್ಜುಗಳೆಲ್ಲ ಮಾಡಬೇಕಾದ್ರೆ, ಚಿತ್ರಾನ್ನ ಮಾಡಬೇಕಾದ್ರೆ ಎಲ್ಲನ ಪುಡಿ ಉಪ್ಪು ಹಾಕ್ಕೊಳೋದು ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಪುಡಿ ಉಪ್ಪನ್ನೇ ಯೂಸ್ ಮಾಡೋದು. ಈಗ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ನೀವು ಕಮ್ಮಿ ಹಾಕ್ಕೊಳ್ಳಿ, ಕಡಿಮೆ ಮಾಡಬೇಕು ಅಂದರೆ ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಧನಿಯಾ ಪೌಡರು 1 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಏನಪ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ನೀವು ಅಂದ್ಕೊಬೋದು. fried rice ನೀವು ಒಂದು ಸಲ ಹಾಕ್ಬಿಟ್ಟು ನೋಡಿ, ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ನೀವು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಜಾಸ್ತಿ ನಾನು ರೆಡಿಮೇಡ್ ಸಾಸ್ಗಳನ್ನ ಜಾಸ್ತಿ ಯೂಸ್ ಮಾಡಿಲ್ಲ. ಒಂದು ಸ್ವಲ್ಪ ಟೇಸ್ಟ್ಗೋಸ್ಕರ ನಾನು ಚಿಲ್ಲಿ ಸಾಸನ್ನ ಹಾಕ್ಕೊತಾ ಇದ್ದೀನಿ, ರೆಡ್ ಚಿಲ್ಲಿ ಸಾಸನ್ನ. ಯಾಕೆಂತಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದು ಸ್ವಲ್ಪ ಟೇಸ್ಟ್ ಬೇಕು ಅಂತಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಸೋಯಾ ಸಾಸು ಒಂದು ಅರ್ಧ ಟೇಬಲ್ ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಇಲ್ಲಿ ಜಾಸ್ತಿ ಯಾವುದೇ ಸಾಸುಗಳ್ನು ಜಾಸ್ತಿ ಯೂಸ್ ಮಾಡ್ದಿಲ್ಲೋದ್ರಿಂದ. ಈಗ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ದೀನಿ. ವೆನಿಗರ್ ಬದಲು ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಏನಪ್ಪ ಈ ಥರ ಎಲ್ಲ ಮಾಡಿದರೆ fried rice ಅನ್ಸ್ಕೊಳ್ಳುತ್ತಾ ಅಂತ ಅನ್ಬೋದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾವುದೇ ಕೆಮಿಕಲ್ ಹಾಕಿರೋ ಸಾಸ್ಗಳನ್ನ ಯೂಸ್ ಮಾಡ್ದಲೇ ಆರಾಮಾಗಿ ನಾವು ಮಾಡ್ಕೊಬೋದು. ಈಗ ಪೆಪ್ಪರ್ನ ಒಂದು ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಒಂದು 10 ಕಾಳು, 10ರಿಂದ 15 ಕಾಳು ಪೆಪ್ಪರ್ನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತರಿ ತರಿಯಾಗಿ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ನೋಡಿ, ಈಗೆಲ್ಲ ನಾನು fried rice ಗೊಜ್ಜು ರೆಡಿ ಆದಮೇಲೆ ಈಗ ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನಾವು ಬೇಕು ಅಂತ ಅನ್ಬೇಕಾದ್ರೆ, ತಿನ್ನಬೇಕು ಅನ್ನಿಸ್ದಾಗ ನಾವು ಆ ಗೊಜ್ಜನ್ನು ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನ್ನನ ಹಾಗೆ ಹುರಿಬೇಕು. ಒಂದು ಸ್ವಲ್ಪ ಹುರಿದ್ಕೊಂಡ್ರೆ ತುಂಬ ಚೆನ್ನಾಗಿ ಬಿಸಿ ಬಿಸಿಯಾಗಿ ಬಂದವ್ರಿಗೆ ರೆಡಿ ಮಾಡಿಕೊಡ್ಬೋದು. ಅಷ್ಟು ಚೆನ್ನಾಗಿ ಮಾಡ್ಬೋದು. ಒಂದೇ ಸಲ ನಮಗೆ ಬೇಕು ಅಂದರೆ ಕಲಿಸ್ಕೊಳ್ಳಿ, ಇಲ್ಲ ಅಂತಂದರೆ ಅವ್ರು ಬಂದಾಗ ನಮ್ಮ ಮನೇಲೆಲ್ಲ ತಿನ್ನೋದಕ್ಕೆ ಬರ್ತಾರಲ್ಲ, ಆವಾಗ ಕಲಿಸ್ಕೊಟ್ರೆ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಬೇರೆ ಥರ ಎಲ್ಲ ಚೇಂಜ್ ಮಾಡ್ತಲೇ ಇರ್ತೀವಿ ನಾವು ಫುಡ್ಗಳನ್ನೆಲ್ಲನ, ಬೇರೆಯವ್ರು ಮಾಡಿದ್ದು ಎಲ್ಲ ನೋಡಿಕೊಂಡೇ ನಾವು ಆದಷ್ಟು ಎಲ್ಲ ಮಾಡೋದು. ಹಾಗೆಯೇ ನಾನು ಮಾಡಿರೋ ಫುಡ್ಡನ್ನು ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಹೊರಗಡೆಯಿಂದ ಐಟಮ್ನ ನಾನು ತೊಗೊಂಬಂದು ನಾನು ಫುಡ್ಡನ್ನೆಲ್ಲ ರೆಡಿ ಮಾಡೋದಿಲ್ಲ. ಆದಷ್ಟು ನಮ್ಮ ಮನೇಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ನಾನು ಮನೆಯಿಂದಲೇ ಮಾಡಿಬಿಟ್ಟು ನಿಮಗೂ ಅಷ್ಟೇ ಅದೇ ರೀತಿ ಮಾಡ್ಕೊಳ್ಳಿ. ತುಂಬ ಹೆಲ್ತಿಯಾದ ಫುಡ್ಡನ್ನು ನಾವು ತಿನ್ನಬೇಕು ಅಂತಂದ್ಬಿಟ್ಟು ನಾನು ಅದೇ ರೀತಿ ಮಾಡೋದು. ನೀವು ಹಾಗೇ ಮಾಡ್ಕೊಳ್ಳಿ. ಜಾಸ್ತಿ ಸಾಸ್ಗಳನ್ನೆಲ್ಲ ಯೂಸ್ ಮಾಡಬೇಡಿ. ತುಂಬ ಚೆನ್ನಾಗಿರುತ್ತೆ, fried rice ಥರನೇ ಇರುತ್ತೆ. ಬೇರೆ ಥರ ನಾವು ಹೊರಗಡೆ ಎಲ್ಲ ತೊಗೊಂಬಂದು ತಿಂತೀವಲ್ಲ, ಮತ್ತು ಹೋಟ್ಲಲ್ಲೆಲ್ಲ ತಿಂತಾ ಇರ್ತೀವಲ್ಲ ಅದೇ ಥರ ಇರುತ್ತೆ, ಟೇಸ್ಟ್ ಏನೂ ಡಿಫ್ರೆಂಟ್ ಇರೋದಿಲ್ಲ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸಾಸನ್ನು ಅಷ್ಟೇ, ಟೊಮೊಟೊ ಸಾಸ್ ಹಾಕಿಲ್ಲ ಅಂತ ಅನಿಸ್ತಲೇ ಇಲ್ಲ. ಯಾಕೆಂದರೆ ನಾನು ಟೊಮೊಟೊನ ಮೊದಲೇ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ರುಬ್ಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗೆಲ್ಲ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಈಗ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉರಿ ಜಾಸ್ತಿ ಇಟ್ಬಿಟ್ಟು ಆದಷ್ಟು ನಾವು fried rice ನ ಕಲಿಸ್ಬೇಕಾದ್ರೆ ಉರಿ ಜಾಸ್ತಿ ಇಟ್ಬಿಟ್ಟು ಮಾಡಬೇಕಾಗುತ್ತೆ. ಈಗ ಕೊನೆಯದಾಗಿ ಪನ್ನೀರನ್ನ ನಾನು ತುಪ್ಪದಲ್ಲಿ ಹುರ್ಕೊಂಡಿರೋ ಪನ್ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ fried rice ನ ಮನೇಲಿ ಸಿಂಪಲ್ಲಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವೆಲ್ಲ ಬೇರೆ ಕಡೆ ಎಲ್ಲ ಹೋಟ್ಲಲ್ಲಿ ಮತ್ತು ರೆಸ್ಟೋರೆಂಟಲ್ಲೆಲ್ಲ ತೊಗೊಂಬಂದು ತಿಂತಿರ್ತೀವಲ್ಲ ಮಕ್ಕಳೆಲ್ಲ, ಮತ್ತು ರೋಡ್ ಸೈಡಲ್ಲೆಲ್ಲ ಮಾಡಿರ್ತಾರಲ್ಲ fried rice, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಗ್ತಾ ಇದ್ದಾಗಲೇ fried rice ವಾಸನೆ ಅಂತೂ ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಬರ್ತಾ ಇರುತ್ತೆ. ಆ ಸ್ಮೆಲ್ಗೆ ನಾವು ತಿನ್ನಬೇಕು ಅಂತ ಅನಿಸ್ಬಿಟ್ಟು ಎಲ್ಲ ನಾವು ಹೊರಗಡೆ ಹೋಗ್ತಾ ಇರಬೇಕಾದ್ರೂ ನಾವು ತಿಂತಾ ಇರ್ತೀವಿ, ತಿಂದ್ಬಿಟ್ಟು ಹೊರಗಡೆ ಹೋಗ್ತೀವಿ. ಅದೇ ರೀತಿ ಇರುತ್ತೆ. ಮಕ್ಳಿಗೂ ಅವಾಗಿಂದ ಅವಾಗೆ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಮತ್ತು ಲಂಚ್ ಬಾಕ್ಸ್ಗೆ ಹಾಕೊಟ್ರಂತೂ ಖಾಲಿ ಮಾಡ್ಕೊಂಡೇ ಬರ್ತಾರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಆದಷ್ಟು ನಾನು ಮನೇಲೇ ಮಾಡಿರೋ ಪದಾರ್ಥಗಳಿಂದ ನಾನು ಇವತ್ತು fried rice ನ ತುಂಬ ಸಿಂಪಲ್ಲಾಗಿ ಯಾವ ರೀತಿ ಟೇಸ್ಟಿಯಾದ fried rice ನ ಮನೇಲಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಸಾಕಾಗುತ್ತೆ, ಯಾಕೆಂದರೆ ನಾನು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ fried rice. ನೀವೊಂದು ಸಲ ಈ ವಿಡಿಯೋ ನೋಡಾದಮೇಲೆ ಸುಮ್ಮನೆ ಆಗಬೇಡಿ, ಯಾಕೆಂದರೆ ಯಾವುದೇ ಸಾಸ್ಗಳನ್ನ ಜಾಸ್ತಿ ಉಪಯೋಗ ಮಾಡಿಲ್ಲ. ಸೋಯಾ ಸಾಸ್ ಅಷ್ಟೇ ನಾನು ಉಪಯೋಗ ಮಾಡಿರೋದು. ಒಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಮನೇಲೇ ಮಾಡಿದ ಟೊಮೊಟೊ ಪ್ಯೂರಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಬಿಟ್ಟು ಪೆಪ್ಪರೆಲ್ಲ ಹಾಕ್ಬಿಟ್ಟು ನಾನು ಉಪಯೋಗ ಮಾಡಿರೋದು. ಅಷ್ಟು ಚೆನ್ನಾಗಿರುತ್ತೆ, ನೀವೇನು ಯೋಚನೆ ಮಾಡಬೇಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳೆಲ್ಲ ಖಾಲಿ ಮಾಡ್ಕೊಂಬರ್ತಾರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ.
ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.